ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ಮೊದಲನೇ ಬಾರಿ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಅಮೃತಧಾರೆ ಸೀರಿಯಲ್ನ ಒಂದು ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಭೂಮಿಕಾ ಬೆನ್ನಲ್ಲಿ ಕಾಣಿಯಾದ ಮಲ್ಲಿ, ಗೌತಮ್ ಕೈಗೆ ಸಿಕ್ತು ಹೆಂಡತಿ ಬರೆದ ಪತ್ರ. ಅದರ ಮುಂದೆ ಹಾಗಿದ್ದಾದ್ರೂ ಏನು, ಬನ್ನಿ ತಿಳ್ಕೊಳ್ಳೋಣ. ಅಮೃತಧಾರೆ ಧಾರಾವಾಹಿಯಲ್ಲಿ ದಿನಕ್ಕೊಂದು ತಿರುವು ತೀವ್ರ ಕುತೂಹಲವನ್ನು ಮೂಡಿಸ್ತಿದೆ. ಒಂದು ಕಡೆ ಭೂಮಿಕಾ ಎಲ್ಲ ಸಮಸ್ಯೆಗಳನ್ನು ಮೀರಿ ಅವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಳು. ಹೆಣ್ಣು ಮಗು ಹುಟ್ಟಿ ಕೆಲ ಕ್ಷಣದಲ್ಲೇ ಮಗು ಕಿಡ್ನಾಪ್ ಆಗಿದ್ದು, ಹುಟ್ಟಿರುವುದು ಒಂದೇ ಮಗು ಎಂದು ಗೌತಮ್ ಮನೆ ಮಂದಿ ಎಲ್ಲರಿಗೂ ಹೇಳಿದ್ದಾರೆ. ಆದರೆ ಇನ್ನೊಂದು ಮಗು ಯಾವಾಗ ಸಿಗುತ್ತೆ ಎಂದು ಗೌತಮ್ ಹುಡುಕಾಟವನ್ನು ನಡೆಸಿದ್ದಾರೆ. ಇತ್ತ ಜಯದೇವ್ ಹಾಗೂ ಶಕುಂತಲಾ ಇನ್ನೊಂದು ಮಗುವನ್ನ ಕಿಡ್ನಾಪ್ ಮಾಡಲು ಕುತಂತ್ರ ರೂಪಿಸಿದ್ದು, ಹೆಣ್ಣು ಮಗು ಹಾಗೂ ಮಗು ಮಗನ ಮುಗಿಸಲು ಕೇಡಿಗಳ ಕುತಂತ್ರಕ್ಕೆ ಬೆಚ್ಚಿ ಬಿದ್ದ ಭೂಮಿಕಾ ಮಗನನ್ನ ಉಳಿಸಿಕೊಳ್ಳಲು ಮನೆ ಬಿಟ್ಟು ಹೋಗಿದ್ದಾಳೆ. ಅಮೃತಧಾರೆ ಧಾರಾವಾಹಿಯಲ್ಲಿ ಈಗಾಗಲೇ ಹೆಣ್ಣು ಮಗುವನ್ನ ಕಳೆದುಕೊಂಡಿದ್ದೇನೆ, ಇರುವ ಮಗನನ್ನ ಕಳೆದುಕೊಳ್ಳಲು ಇಷ್ಟ ಇಲ್ಲ ಎಂದು ಭೂಮಿಕಾ ಮನೆ ಬಿಟ್ಟು ಹೋಗಿದ್ದಾಳೆ. ಮನೆ ಬಿಟ್ಟು ಭೂಮಿಕಾ ಹೋಗುವ ವೇಳೆ ಭೂಮಿಕಾ ಬೇಡ ಅಂದರೂ ಕೂಡ ಹಿಂದೆ ಹಿಂದೆ ಹೋಗಿರುವ ಮಲ್ಲಿಗೆ ಭೂಮಿಕಾ ನಿಮ್ಮ ತಂದೆಯ ಆಸೆಯನ್ನ ನೀನು ಈಡೇರಿಸಬೇಕು, ನಿನ್ನ ಜೀವನವನ್ನ ನೀನೇ ರೂಪಿಸ್ಕೊಳ್ಬೇಕು, ನೀನು ಬಂದ್ರೆ ನಿನ್ನ ಜವಾಬ್ದಾರಿಯನ್ನು ನೋಡಿಕೊಳ್ಳೋರು ಯಾರು, ನಿನಗೆ ಉಜ್ವಲ ಭವಿಷ್ಯ ಇದೆ ಎಂದು ಭೂಮಿಕಾ ಬುದ್ಧಿವಾದ ಹೇಳುತ್ತಾಳೆ. ಭೂಮಿಕಾ ಮಲ್ಲಿಗೆ ಎಷ್ಟೇ ಬುದ್ಧಿ ಹೇಳಿ ಮನವೊಲಿಸಲು ಪ್ರಯತ್ನ ಮಾಡಿದರೂ ಕೂಡ ಒಪ್ಪದ ಭೂಮಿಕಾ ಇಡೀ ಸಾಮ್ರಾಜ್ಯ ಕುಸಿದು ಬೀಳುತ್ತೆ, ನಿನ್ನ ನಂಬಿಕೊಂಡು ಸಾವಿರಾರು ಜನ ಇದ್ದಾರೆ ಮಲ್ಲಿ, ಅವರನ್ನೆಲ್ಲ ಕೈ ಬಿಡಬೇಡ ಎಂದು ಭೂಮಿಕಾ ಹೇಳ್ತಾಳೆ. ಅಲ್ಲದೆ ಅದೇ ಸಂದರ್ಭದಲ್ಲಿ ಮಲ್ಲಿ ಮುಂದೆಯೇ ಸಿಮ್ ಮುರಿದು ಹಾಕಿ ಮೊಬೈಲ್ ಭೂಮಿಕಾ ಬಿಸಾಕ್ತಾಳೆ. ನಾನು ಬರೀ ಹೋಗ್ತಿಲ್ಲ ಮಲ್ಲಿ, ಕಳೆದು ಹೋಗ್ತಿದ್ದೀನಿ, ಇನ್ಮುಂದೆ ನಿಮ್ಮ ಯಾರ ಕಣ್ಣಿಗೂ ನಾನು ಕಾಣಿಸಲ್ಲ ಎಂದು ಭೂಮಿಕಾ ಹೇಳಿ ಬಸ್ ಹತ್ತಿ ಹೊರಡ್ತಾಳೆ. ಮನೆಗೆ ಬಂದ ಪಾರ್ಥ ಹಾಗೂ ಸೃಜನ್ ಭೂಮಿಕಾ ಮಲ್ಲಿ ಎಲ್ಲಿ ಎಂದು ಆತಂಕಗೊಳ್ಳುತ್ತಾರೆ. ಈ ಸಮಯದಲ್ಲಿ ತನಗೇನೂ ಗೊತ್ತಿಲ್ಲ ಎನ್ನುವಂತೆ ಬರುವ ಶಕುಂತಲಾ ಯಾಕೆ ಇಷ್ಟು ಟೆನ್ಷನ್ನಲ್ಲಿದ್ದೀರಿ ಎಲ್ಲರೂ ಅಂತ ಕೇಳ್ತಾಳೆ. ಆಗ ಭೂಮಿಕಾ ಬಗ್ಗೆ ಪಾರ್ಥ ವಿಚಾರಿಸಿದ್ದು, ಗೌತಮ್ನ ಡ್ರಾಪ್ ಮಾಡಿ ಮಗು ಜೊತೆ ಬಂದಿದ್ದಳು, ನನಗೆ ಕೆಲಸ ಇತ್ತು, ನಾನು ಹೊರಗಡೆ ಹೋಗಿದ್ದೆ, ಈಗ ಬರ್ತಿದ್ದೀನಿ ಎಂದು ಹೇಳುತ್ತಾಳೆ. ಈ ವೇಳೆ ಅತ್ತಿಗೆ ಮಗು ಹಾಗೂ ಮಲ್ಲಿ ಕಾಣ್ತಿಲ್ಲ ಎಂದು ಪಾರ್ಥ ಹೇಳ್ತಾನೆ. ಭೂಮಿಕಾ ಹಾಗೂ ಮಲ್ಲಿ ಎಲ್ಲಿಗೂ ಕಾಣದ ಕಾರಣ ಗೌತಮ್ಗೆ ಪಾರ್ಥ ಕರೆ ಮಾಡಿ ಎಲ್ಲ ವಿಚಾರವನ್ನ ಹೇಳ್ತಾನೆ. ಇತ್ತ ಶಾಪಿಂಗ್ ಮಾಡಿಕೊಂಡು ಬರುತ್ತಿರುವ ಗೌತಮ್ಗೆ ಪಾರ್ಥನ ಕರೆ ಬಂದಿದ್ದು ವಿಚಾರವನ್ನೆಲ್ಲ ತಿಳಿದ ಗೌತಮ್ ಬೇಗ ಮನೆಗೆ ಬರುತ್ತಾನೆ. ಮನೆಗೆ ಬಂದ ಗೌತಮ್ ಪಾರ್ಥಗೆ ಆದ ಗಾಯ ಕಂಡು ಇನ್ನೂ ಗಾಬರಿಯಾಗಿದ್ದಾನೆ. ಭೂಮಿಕಾಗೆ ಏನೂ ಆಗಿಲ್ವಲ್ಲ ಎಂದು ಕೇಳ್ತಾನೆ. ಆಗ ಪಾರ್ಥ ಅದಕ್ಕೆ ಮನೆಗೆ ಬಂದಿದ್ರು, ಆದರೆ ಈಗ ಕಾಣ್ತಿಲ್ಲ ಅಂದು ಹೇಳಿದ್ದು ಶಕುಂತಲಾಗೆ ಗೌತಮ್ ನೀವು ಭೂಮಿಕನ ನೋಡ್ಲಿಲ್ವಾ ಅಂತ ಕೇಳ್ತಾನೆ. ಆಗ ಶಕುಂತಲಾ ಮತ್ತೆ ನಾಟಕವಾಡಿದ್ದು ನನಗೇನೂ ಗೊತ್ತಿಲ್ಲ ಎಂದು ಹೇಳುತ್ತಾಳೆ. ಗಾಬರಿಯಿಂದ ಯೋಚಿಸುತ್ತಿದ್ದ ಗೌತಮ್ಗೆ ನಿನ್ನೆ ಜೊತೆ ಮಾತನಾಡಬೇಕು ಬಾ ಎಂದು ಶಕುಂತಲಾ ಕರೆದುಕೊಂಡು ಹೋಗ್ತಾಳೆ. ನಾನು ಮನೆಯಲ್ಲಿಯೇ ಇದ್ದೆ ಎಂದು ಶಕುಂತಲಾ ಗೌತಮ್ನ ರೂಮ್ಗೆ ಕರೆದುಕೊಂಡು ಬಂದಿರುವ ಶಕುಂತಲಾ ಭೂಮಿಕಾ ಬಂದಾಗ ನಾನು ಮನೆಯಲ್ಲಿಯೇ ಇದ್ದೆ ಎನ್ನುತ್ತಾಳೆ. ಶಕುಂತಲಾ ಮಾತು ಕೇಳಿ ಗೌತಮ್ ಶಾಕ್ ಆಗಿದ್ದು ಮನೆಯಲ್ಲಿದ್ದಾಗಲೇ ಮನೆ ಬಿಟ್ಟು ಹೋದ್ರ, ಯಾಕೆ ಹೀಗೆ ಮಾಡಿದ್ರು ಎನ್ನುತ್ತಾನೆ. ಆಗ ಇನ್ನೊಂದು ಮಗು ವಿಚಾರ ಅವಳಿಗೆ ಗೊತ್ತಾಗಿದೆ ಎಂದು ಶಕುಂತಲಾ ಹೇಳಿದ್ದು, ಇನ್ನೊಂದು ಮಗು ವಿಚಾರ ಅವರಿಗೆ ಹೇಗೆ ಗೊತ್ತಾಯಿತು, ಹೇಗೆ ಸಾಧ್ಯ ಎಂದು ಪ್ರಶ್ನೆ ಮಾಡ್ತಾನೆ. ಇನ್ನು ಕೇಳಿ ಜಯದೇವ್ ಹಾಗೂ ಶಕುಂತಲಾ ಭೂಮಿಕಾ ಹೆಸರಿನಲ್ಲಿ ಪತ್ರ ಬರೆದ ಶಕುಂತಲಾ ಕೆಲಸದವರು ಮನೆ ಕ್ಲೀನ್ ಮಾಡುವಾಗ ಒಂದು ಲೆಟರ್ ಸಿಕ್ತು ಎಂದು ತಂದುಕೊಟ್ಟಿದ್ದಾರೆ ಎಂದು ಪತ್ರವನ್ನ ಗೌತಮ್ ಕೈಗೆ ಕೊಡ್ತಾಳೆ. ಎಂದಿನಂತೆ ಗೌತಮ್ ಆ ಪತ್ರವನ್ನ ಬರೆದಿದ್ದು ಭೂಮಿಕಾನೇ ಎಂದು ನಂಬಿದ್ದು ಭೂಮಿಕಾನ ಹುಡುಕುತ್ತಾ ಗೌತಮ್ ಹೊರಡುವುದು ಯಾವಾಗ ಎನ್ನುವುದನ್ನ ಕಾದ್ ನೋಡ್ಬೇಕಿದೆ. ಇನ್ನ ಭೂಮಿಕಾ ಸಿಗ್ತಾಳ ಹಾಗೂ ಸಿಕ್ಕರೂ ಕೂಡ ಎಲ್ಲಿ ಸಿಗಬಹುದು ಅವಳು? ಇನ್ನು ಭೂ ಗೌತಮ್ನ ಆತಂಕ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇವಾಗ ಸದ್ಯಕ್ಕೆ ಆ ಲೆಟರಲ್ಲಿ ಇರುವಂತಹ ವಿಚಾರ ಕೂಡ ಮನೆಯವರಿಗೆ ತಿಳಿದಾಗಿದೆ. ಆಲ್ರೆಡಿ ಗೌತಮ್ಗೆ ಹುಟ್ಟಿದ್ದು ಎರಡು ಮಗು, ಒಂದು ಮೊದಲನೇದು ಹೆಣ್ಮಗು, ಅದು ಕಾಣೆಯಾಗಿದೆ ಅಂತ ಹೇಳಿ, ಹಾಗೆ ಗೌತಮ್ ಯಾಕೆ ಈ ಥರ ಸುಳ್ಳು ಹೇಳ್ದ ಅಂತ ಕೂಡ ಮನೆಯವರು ಕೂಡ ಅವನನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. I hope ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.